ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ ಮತ್ತು ಊರಿ ಪ್ರೇಮಿ ಆದಂತ ನಮ್ಮ ಎಲ್ಲಾ ರೈತರಿಗೂ ಈ ಸಣ್ಣ ರೈತ ಮಾಡೋ ನಮಸ್ಕಾರ. ಇವತ್ತು ಹೊಂಟಿವಿ ಇನ್ನೊಂದ್ ಹೊಲ ರಾಶಿ ಮಾಡಾಕ, ಅದು ಸಂಜೆ ಮುಂದ. ನೋಡೋಣ ಬರ್ರಿ.
ರದ್ದು ಈಗ ಏನೈತಿ, ದಾರಿ ಐತಿ ಆಯ್ತ.
ಹಾ.
ಹಿಂಗ್ ಹೋಗುದೈತಿ, ಹಿಂದ್ ಕೊಡೋದೈತಿ, ಹೊಳ್ಳಿ ಇಲ್ಲಿಗೆ ಸೀದಾ ತರಿವಿ ಕಾಳು ಹಾಕೊಂಡು ಸೀದಾ ಹೋಗುದು.
ಅಟ ಇದ್ರ ಹೊಡಿದ್ ಬೇಡ, ರೊಜ್ಜ ಐತಿ. ನಡಿ ತಾ ನಡಿ. ಮಾವ ಒಂದ್ ತಾಸ್ ಮುಂದ ಬಂದನ. ಆಲೇ 2.5 ತಾಸನ 2 ತಾಸ ಆಗೈತಿ. ಆಲೇ ಹಾಗೆ ಮಾಡ್ಯಾನ ಹೊಲ. ಇನ್ ಬಾಳ ಇಲ್ಲ ಹೊಲ. ನೋಡುನಂತ ಬರ್ರಿ. ನೋಡಲ್ಲಿ, ಬಾಳ ಇಲ್ಲ ಇಲ್ಲ ಅದ ಹೊಲ ಇನ್ನೇನ. ಹೌದನ, ಈಟೈತಿ, ಬಾಳ ಇಲ್ಲ ಇಲ್ಲ ಅದು ಹೊಲ. ಎಲ್ಲ ಆಗ ಮಾಡ್ರಿ 2 ತಾಸ್ನ್ಯಾಗ ನಾವು ಬರೋದ್ರಾಗ. ಏಯ್, ಚಪ್ಪಲ್ ಬಿಟ್ಟು ಹೋಗೋಣ. ನೋಡಿ ಇಲ್ಲಿ ಚಪ್ಪಲ್ ನೋಡಂಗಿಲ್ಲ, ಹಂಗಕತಿ. ಹೌದನ, ಚಪ್ಪಲ್ ಗುಂಟ ಬರ್ತೈತಿ. ಚಪ್ಪಲ್ ಬಿಟ್ಟು ಹೋಗೋನು. ಹೌದನ? ಹಾ, ಇನ್ನೊಂದ್ ಮೂರ್ ತಿರು ಐತಿ ಆಟ. ಏ ಬೆಂಕಿ ಡ್ರೈವರ, ಬಾ ಇಲ್ಲಿ. ಹೋಗ್ಬೇಡ ಬಾ ಉದ್ಲಾಗ. ಏಯ್, ಹೇಳಿದ್ರ ಹಂಗ ಹೋಗ್ತಾನ ನಮ್ ಡ್ರೈವರ್. ಏ ಡ್ರೈವರ, ಮ್ಯಾಗ ಹತ್ತಿದ್ಯಲ್ಲ. ನಮ್ಮ ಡ್ರೈವರ್ ಮ್ಯಾಗ ಹತ್ಬಿಟ್ ನೋಡು. ಇನ್ನೇನ್ ಬಾಳ ಇಲ್ಲ ಹೊಲ. ಇನ್ನೊಂದ್ ಎರಡ್ ತಿರು ಹೊಡೆದ್ರ ಹೊಲನ ಮುಗಿತಾವ ನೋನ. 2 ತಾಸ್ನೇ ನಮ್ಮ ಮಾವ ಹೊಲನ ಆಯ್ ಮಾಡಿಬಿಟ್ಟನ ಹೊಳ್ಳಿ ಬರೋದ್ರಾಗ ನಾವು.
ಅವನು ನಮ್ ಡ್ರೈವರ್ ಅಲ್ಲಿ ನೋಡಿ, ಇಲ್ಲಿ ಬಾನೆಟ್ ಮ್ಯಾಗನ ಟ್ಯಾಂಕಿನ ಮ್ಯಾಗ ಕುಂತಾನ, ಯಾರಿಗ್ ಗೊತ್ತ. ಅಲ್ಲಿ ನೋಡಿ ಮ್ಯಾಗ ಕುಂತಾನ ನಮ್ ಡ್ರೈವರ. ಹೊಲ ಅಂಕರ ಆತ, ಇನ್ನೇನ್ ಒಂದ್ ತಿರುವು ಇತ್ತು. ದಾದಾ ಪೂರಾ ಹೊಲ ಮುಗಿಸೇ ಬಿಟ್ಟ. ಹೊಲ ಆತ್ ನೋಡಪ್ಪ. ನಮ್ ಟ್ಯಾಕ್ಟ್ರಿ ಅಂಕರ್ ಇಲ್ಲಿ ನಿಂತತಿ, ಗಾಡಿ ಬಂತೀಗ. ಗಾಡಿ ರಾಶಿ ಮಾಡೋದ್ ಅಂಕರು ಮುಗೀತ. ಇನ್ನೇನ ಟೇಲರಿ ಕಾಳ್ ಸುರುತಾರ. ಹಿಂಗ್ ಕಾಳ್ ಹೆಂಗ್ ಸ್ವಚ್ಛ ಬಂದವು, ಏನ್ ಇನ್ನೊಮ್ಮೆ ಇದನ್ ಮಾಡ್ಬೇಕು ನೋಡೋಣಂತ, ಕಾಳ್ ಹೆಂಗ್ ಹೆಂಗ್ ಬಂದವು ಅಂತಂದ. ಡ್ರೈವರ್ ಹೆಂಗ್ ಕೂತ ನೋಡಲ್ಲಿ.
7:19 ಆತ್ ನೋಡ. ಹಾ, ನಿಂದ ಒಂದ್ ನಿಮಿಷ ಹೆಚ್ಚು, ನಂದ್ ಒಂದ್ ನಿಮಿಷ ಕಮ್ಮಲ್ಲ. 4 ಆಗಿತ್ತು, ನಿನ್ 45 ಐತಿ. ಅವ್ರು ಎಕರೆ ಅಂತಾರ, ಅದಕ್ಕೆ ಅಲ್ಲಿ ಮಾತಾಡೋಣ.
ಇಲ್ಲೇ ಸೈಡ್ಗೆ ಹಾಕ್.
ಮುಂದ್ ಕತ್ ಬಿಡಿ ಇನ್ನೊಟ್ಟು. ಪೂರಾ ಕೆಳಗ್
ನಮ್ ಡ್ರೈವರ್ ಪಾರ್ಕಿಂಗ್ ಲೈಟ್ ಹಾಕಿ ಅಲ್ಲಿ ಹೋಗಿ ನಿಂತಾನ. ಆ ಮಿಷನ್ ಬರಲ್ಲಿ, ಅಲ್ಲಿ ಬರಕತ್ತೈತಿ ಮಿಷನ್, ಅಲ್ಲಿ ಹೋಗಿ ನಿಂತಾನ ಬಾ ಅಂದ್ರ. ಎಂತ ಡ್ರೈವರ್ ಮಾರ್ರೆ. ಇನ್ನೊಮ್ಮೆ ಮಿಷನ್ಗೆ ಹಾಕಬೇಕು ಇವನ್ನ, ಇಲ್ಲಾಂದ್ರ ಬಗೆ ಇರಂಗಿಲ್ಲ. ಬಾಳ್ ಹೊಲ್ಸದು ಇವನು ನೀವು. ಬಂತ್ ನೋಡಪ್ಪ ಮಿಷನ್. ಮಾಡಕತ್ತೀವೋ. ಈ ಹೆಸರು ಅಂಕರ ಹಿಂಗಾಗ್ಯವು. ಇನ್ನೊಮ್ಮೆ ಮಿಷನ್ಗೆ ಹಾಕ್ಬೇಕು ಇವನ್ನ, ಭಾಳ ಹೊಲ್ಸದು ಇವನು ನೀವು. ಹೊಲ್ಸ್ ಭಾಳ ಬಂದೈತಿ, ಇನ್ನೊಮ್ಮೆ ಮಿಷನ್ಗೆ ಹಾಕ್ಬೇಕು. ಇವತ್ತಂಕರ ಆಗಂಗಿಲ್ಲ. ನಮಗೇನ ರೈತರದ ಏನ್ ಕೇಳ್ತಿರ್ ಬಿಡ್ರಿ ಮರ, ಭಾಳ ಹೆಸರಾಗಿಲ್ಲ ನಮ್ಮ, ತುಸ ಆಗ್ಯಾವ. ಇಷ್ಟ ಆಗ್ಯಾವ ನೋಡಿ ಇಷ್ಟ. ಟೇಲರ್ ಬರ್ತೀನೂ ಆಗಿಲ್ಲ, ಇಷ್ಟ ಆಗಿಲ್ಲ, ಇಷ್ಟ ಆಗ್ಯಾವ. ಚಲೋ ಮಾಡು. ಪಾರ್ಕಿಂಗ್ ಲೈಟ್ ತೆಗಿ. ಹ್ಞೂ, ಹೆಂಗ ಹೋಗ್ಕು ನೋಡು ನೋಡು, ದಡಿಕ್ಯಾಗ ಅನ್ನಂಗಿಲ್ಲ, ಪಡಿಕ್ಯಾಗ ಅನ್ನಂಗಿಲ್ಲ ಬಿಡು. ಯಾವ ಗಾಡಿ ಇಲ್ಲ. ಮನಿ ತಕಂಕರ ಇಷ್ಟ ಗಾಡಿ ತರಪ್ತೀವಿ ಈಗ. ನೆಕ್ಸ್ಟ್ ನಾಳೆ ಬಂದು ರಾಶಿ ಮಾಡ್ತೀವಿ.
ಹಾ, ತೊಗೊಂಬರ್ರಿ. ಅಲ್ಲೇ ಅದ ಚೆನ್ನಪ್ಪ.
ಇವತ್ತ ಆದಷ್ಟು ಲಗುನು ಮಿಷನ್ ಸಿಕ್ತ, ಮಿಷನ್ ತೊಗೊಂಡ್ ರಾಶಿ ಮಾಡಕ ಹೊಂಟಿವಿ.
ಡ್ರೈವರ ನಾ ಡ್ರೈವರ
ಬಿಡಲೇ.
ಡ್ರೈವರ ಹಾಕ ಕಲ್ಲಾಡ್ಸವನ್ ಹೆಂಡಿ ಹೆಂಡಿನ ಮುಗಿಸು ಬಡ ಬಡ ಹಿಂಗ ಬಾ ಇತ್ತಾಗ.
ಹೆಂಡ ತೆಗಿ ಮತ್ತೆ.
ಇನ್ನ ಮಿಷನ್ಗೆ ಹಾಕೋದು ಯಾವಾಗ ಹೆಂಗ್ ಮಾಡೋದು ಹಾಕೋದು ಅವಾಗ.
ಎಲ್ಲ
ಮಿಷನಿಗೆ ಹಾಕೋದಂಕರ ಮುಗೀತ. ಇನ್ ನೀವು ನುಸ್ತು ಒಣ ಹಾಕ್ಬೇಕು ಈಗ. ನಮ್ ಡ್ರೈವರ್ ನುಸ್ತಾ ಗಾಡಿ ಹೊಡಿದಷ್ಟ ಅವ್ನ ಕೆಲ್ಸ. ಬಿಡ ಬಿಡ ಒಲೆ. ಈಗ ಅಂಕರು ಉಷ್ಟು ಮಿಷನ್ ಹಾಕಿಸ್ಕೊಂಬಂದ ಇಲ್ಲಿ ನುಸ್ತಾ ಒಣಾಕಿವಿ. ಇನ್ನ ಹಸಿ ಅದಾವ ಕಾಳು. ಇವು ಕಾಳು ಒಣಗಿಂದ ಇವ್ ಸ್ಯಾಂಪಲ್ ತೋರಿಸಿ ಬಂದು ತೊಗೊಂಡು ಹೋಗಿ ಕೊಡ್ಬೇಕು ಇದನ್ನ. ಮಳಿ ಹತ್ತದಾಗ ಅವ್ರ ರೇಟ್ ಮುಕ್ಕಳೇರ ಏರಿಸ್ತಾರ. ಈಗ ಮಳಿ ಇಲ್ಲ ಏನಿಲ್ಲ, ರೈತರ ಪಿಕ್ ಬಂದೈತೆ ಅಂದ್ಕೊಳ್ಳೇನ ನಮ್ಮ ರೇಟ್ ಪೂರಾ ಡೌನ್. ಹ್ಯಾ ನಮ್ಮ ರೈತರ ಪರಿಸ್ಥಿತಿ ಏನ್ ತಾನ ಏನು ಹ್ಯಾ ಯಾರಿಗೂ ತಿಳಿಯಂಗಿಲ್ಲ ಬಿಡಂಗಿಲ್ಲ. ನಮ್ಮ ರೈತರ ಕಷ್ಟ ಏನೋಪ. ನಮ್ಮ ಡ್ರೈವರ್ ಹೊಟ್ಟೆ ಹಸದ್ಲಿ ಅಂತಂದ ಊಟ ಮಾಡಕ್ ಹೋಗ್ಯಾನ. ಅವ್ ಬಂದ್ ಕೂಡಲೇ ನಾವು ಊಟ ಮಾಡಿ ಬರ್ಬೇಕು. ಅಲ್ಲಿ ಮಠ ಈ ಹೆಸರು ಕಾಯ್ಬೇಕು ನಾವೀಗ. ಹಂಗ ಕಾಲ್ ಆಡಿಸಿದ್ದ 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 ಕಾಳು ಹಂಗ ಹಿಂಗ್ ಕಾಲ್ ಹಾಕಿದ್ದ ಹಾಕಿದ್ದ ಎತ್ತಗೊಮ್ಮೆ ಇತ್ತಗೊಮ್ಮೆ.
ಬಿಸಿಲು ಅಂಕರ ಈಚೆ ಕಡೆ ಹೆಚ್ಚು ಬೀಳ್ತೈತಿ, ಆಚೆ ಕಡೆ ಹಿಂದ ಮಾಡಾಗೈತಿ. ಏನ್ ಈಚಕ ಮಳಿ ಬರಂಗನ ಕಾಣವಲ್ತು, ಈಚೆ ಕಡೆ ಬಿಸಿಲು ಬೀಳಂಗ ಕಾಣವಲ್ತು. ಬರೀ ಬಿಸಿಲು ಬಂತಂದ್ರ ಮಾಡ ಅಡ್ಡಾಗತ್ತ, ಈಚೆ ಕಡೆ ಮಾಡಾಗತ್ತ. ಇವ್ನ ಹೆಂಗ್ ಒಣಗಿಸೋದು ಏನ್ ತಾನ, ಅದ್ರಾಗ ಒಣಗಿಸೋದು ಮತ್ತೆ ಏನ್ ಮಾಡೋದು. ಹಂಗ ಕಾಲು ಆಡಿಸ್ಕೊಂತ ಆಡಿಸ್ಕೊಂತ ಹಂಗೆ ಹಿಂಗೆ ಮಾಡಿ ಒಂದಿಟ್ಟು ಹಸಿ ಇದ್ದಿದ್ದು ಕಡ್ಡನಂಗೆ ಮಾಡಿ ಸ್ಯಾಂಪಲ್ ತೋರಿಸಿ ಕೊಟ್ಟು ಬಿಡೋದು. ನಿನ್ನೆ ಸಂಜೆ ಮುಂದಾಗ 6:30 7ಕ್ಕ ಕಟಾವು ಮಿಷನ್ ಹೊಲಕ್ಕೆ ಹೋಗೈತಿ. ಆ ಕಟಾವು ಮಿಷನ್ನಿಗೆ ಹೋದಲ್ಲೇ ಒಂದನ ಒಂದು 2 ತಾಸು ಆತನ, 2 ತಾಸು ಹಾಕಿಸ್ಕೊಂಡು ಅಂದ್ರೆ 8:30 9ಕ್ಕೆ ಹೊಳ್ಳಿ ಮನಿಗೆ ಬಂದೀವಿ. ಮನಿಗೆ ಬಂದು ಟೈಮ್ ಆಗೈತೆ ಅಂತಂದು ಗಾಡಿ ಮನೆ ತರೀವಿ. ಹೊಳ್ಳಿ ಇವತ್ತು ಮುಂಜಾನೆ ಮಿಷನ್ ಹಾಕಿಸ್ಕೊಂಡು ಈಗ ಬಂದು ಒಣಾಕಿವಿ. ನಾವು ಕಡೆದ್ದಾರ ಮತ್ತು ರೈತರಲ್ಲ ನಾವು.